ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಡ್ತಾರಾ? ಒಂದು ವೇಳೆ ಅನುಮತಿ ಕೊಟ್ಟರೆ ಏನಾಗುತ್ತೆ? ಅವರು ಅನುಮತಿ ಕೊಡಬೇಕು ಅಂದ್ರೆ ಏನೆಲ್ಲ ಸಾಕ್ಷ್ಯಗಳು ಅವ್ರಿಗೆ ಬೇಕು? ಅದರ ಜೊತೆಗೆ ಈ ಮೂಡ ಹಗರಣದಲ್ಲಿ ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಈಗೇನು ಕೇಳ್ತಾ ಇದ್ರಲ್ಲ ಪ್ರಾಸಿಕ್ಯೂಷನ್ಗೆ ಅನುಮತಿ, ಸಿ ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಈ ಹಿಂದೆ ಕೂಡ ಕೊಟ್ಟಿರುವಂತ ಉದಾಹರಣೆ ಇದೆ. ಆದರೆ ಅದರ ಜೊತೆಗೆ ಸಿ ಬಿ ಐ ತನಿಖೆಗೆ ರಾಜ್ಯಪಾಲರೇನಾದ್ರು ಶಿಫಾರಸು ಮಾಡ್ಬೋದಾ? ಹಾಗೆ ಮಾಡಿದಾಗ ಸಿ ಬಿ ಐ ತನಿಖೆಗೆ ಒಳಪಡುತ್ತಾ? ಅಷ್ಟು ಸುಲಭ ಇದೆಯಾ? ಸೊ ಈ ಎಲ್ಲ ವಿವರಗಳ ಬಗ್ಗೆ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಆಗುತ್ತಾ ಇಲ್ವಾ ಅನ್ನುವ ಹಿನ್ನೆಲೆಯಲ್ಲಿ ಏನೆಲ್ಲ ಪ್ರಶ್ನೆಗಳಿದೆ, ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ಸ್ಟೋರಿಯಲ್ಲಿ ಉತ್ತರವನ್ನು ಕೊಡುವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇಡೀ ರಾಜ್ಯವನ್ನ ಕಾಡ್ತಾ ಇರುವಂತ ಪ್ರಶ್ನೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಆಗುತ್ತಾ ಅಂದ್ರೆ ರಾಜ್ಯಪಾಲರೇ ನೇರವಾಗಿ ತನಿಖೆಗೆ ಅನುಮತಿಯನ್ನ ಕೊಡ್ತಾರಾ? ಹಾಗೆ ಕೊಡಬೇಕಿದ್ರೆ ಏನೆಲ್ಲ ಸಾಕ್ಷಿ ಬೇಕು? ನೋಡಿ, ಒಂದು ಗಮನಿಸಿ, ಅಧಿವೇಶನ ನಡೆಯುವಾಗಲೇ ಮೊಟ್ಟ ಮೊದಲ ಬಾರಿಗೆ ಮೂಡಾ ಹಗರಣದ ಬಗ್ಗೆ ರಾಜ್ಯಪಾಲರು ಚೀಫ್ ಸೆಕ್ರೆಟರಿಯಿಂದ ರಿಪೋರ್ಟ್ ಕೇಳಿದ್ರು. ಅದು ಫಸ್ಟ್ ನೋಟಿಸ್. ಈಗ ಎರಡನೇ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಸಿ, ಈ ಎಲ್ಲಾ ನೋಟಿಸ್ಗಳನ್ನ ಜಾರಿ ಮಾಡುವ ಮೂಲಕ ಅವರು ವಿವರವನ್ನ ರಾಜ್ಯ ಸರ್ಕಾರದಿಂದಲೇ ಪಡಿತಾ ಇದ್ದಾರೆ, ಏನಿದು ಅಂತ ಹೇಳಿ. ಸಿ, ಅಲ್ಲಿಗೆ ರಾಜ್ಯಪಾಲರು ಒಂದಂತೂ ಅನ್ಸಿದೆ ಅವರಿಗೆ, ದಾಲ್ ಮೇ ಕುಚ್ ಕಾಲಾ ಹೆ ಅಂತ ಹೇಳಿ. ಸರಿ, ಹಾಗಾದ್ರೆ ಅದಕ್ಕೆ ಸಾಕ್ಷಿ ಬೇಕಲ್ಲ. ಸಿ, ರಾಜ್ಯ ಸರ್ಕಾರದ ಹತ್ರ ಕೇಳ್ತಾ ಇದ್ದಾರೆ, ಸಾಕ್ಷ್ಯವನ್ನ ಆಧರಿಸಿಯೇ ಅವರು ಯಾವುದೇ ಕ್ರಮವನ್ನ ಕೈಗೊಳ್ಬೋದು. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಿದ್ರು ಅಥವಾ ಸಿ ಬಿ ಐ ತನಿಖೆಗೆ ಇದನ್ನ ಕೊಡಬೇಕು ಅನ್ನುವಂಥ ಶಿಫಾರಸು ಮಾಡೋದಿದ್ರು, ಅವೆಲ್ಲವೂ ಕೂಡ ಸಾಕ್ಷಿಗಳನ್ನ ಆಧರಿಸಿ. ಏನು ಸಾಕ್ಷಿ? ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಅವ್ರಿಗೆ ಮೇಲ್ನೋಟಕ್ಕೆ ಪ್ರೈಮಾ ಫೇಸಿ ಅನ್ನಿಸ್ಬೇಕು. ಅದಕ್ಕೆ ಬೇಕಾದ ಮಾಹಿತಿಯನ್ನ ಈಗ ಕಲೆ ಹಾಕ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಟಿ ಜೆ ಅಬ್ರಹಂ ಒಂದು ಪ್ರೈವೇಟ್ ಕಂಪ್ಲೇಂಟ್ ನ ಆಧರಿಸಿ ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರುವಂತ ಮನವಿಯನ್ನು ಕೊಡುವಾಗ ರಾಜ್ಯಪಾಲರು ಒಂದೂವರೆ ಗಂಟೆಗಳ ಕಾಲ ಅಬ್ರಹಾಂ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಸೊ ಆ ಮಾತುಕತೆಯ ಸಂದರ್ಭದಲ್ಲಿ ಅವರು ಕೊಟ್ಟಂತ ಕಂಪ್ಲೇಂಟ್ ನಲ್ಲಿದ್ದಂತ ಪ್ರತಿ ಸಾಲಿನ ವಿವರವನ್ನು ಕೂಡ ಪಡೆದರು. ನೋಡಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರು ಅಂತಾನೆ ಅಂದ್ಕೊಳ್ಳಿ, ಒಂದ್ ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಬಿಟ್ರು, ತನಿಖೆಗೆ ಆದೇಶವನ್ನ ಮಾಡಿದ್ರು, ತನಿಖೆ ಆಗ್ಬೇಕು, ಅದಕ್ಕೆ ಅವಕಾಶವನ್ನ ಕೊಡ್ಬೋದು ಅನ್ನುವಂಥ ಅಭಿಪ್ರಾಯಕ್ಕೆ ಬಂದ್ರು. ಸಿ, ಆಗ್ಲೂ ಕೂಡ ಕಾನೂನಿನ ಸಂಘರ್ಷಕ್ಕೆ ಸಿದ್ದರಾಮಯ್ಯನವರ ಬಳಿ ಎಲ್ಲ ಅವಕಾಶ ಇದೆ, ಅದಕ್ಕೆ ಸ್ಟೇ ತರ್ಬೋದು, ಆ ಅವಕಾಶವೂ ಕೂಡ ಇದೆ ಸಿದ್ದರಾಮಯ್ಯನವರ ಕೈಯಲ್ಲಿ. ಸೊ ಅದನ್ನ ಅವ್ರು ಮಾಡ್ತಾರೆ. ಅದೇ ಕಾರಣಕ್ಕಾಗಿ ದೆಹಲಿಯಿಂದ ಕಾನೂನು ತಜ್ಞರನ್ನ ಕರ್ಸ್ಕೊಂಡು ಸಿದ್ದರಾಮಯ್ಯನವರು ಮಾತುಕತೆ ನಡೆಸಿದ್ದು. ಸೊ ಅದಕ್ಕೆ ಬೇಕಾದ ಎಲ್ಲ ವೇದಿಕೆಯನ್ನ ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ. ಕಾನೂನಿನ ಸಂಘರ್ಷಕ್ಕೆ ಅವರು ತಯಾರಿದ್ದಾರೆ. ಅದೇ ಕಾರಣಕ್ಕಾಗಿ ಅವ್ರು ಹೇಳಿದ್ದು, ಹೈಕಮಾಂಡ್ ನನ್ನ ರೆಸ್ಕ್ಯೂಗೆ ಬರಬೇಕು, ನನ್ನ ರಕ್ಷಣೆಗೆ ಬರಬೇಕು ಅನ್ನೋ ಮಾತು ಹೇಳಿದ್ದು ಅದೇ ಕಾರಣಕ್ಕಾಗಿ. ಸಿ, ಅರವಿಂದ್ ಕೇಜ್ರಿವಾಲ್ ಪ್ರಕರಣ, ಹೇಮಂತ್ ಸೊರೇನ್ ಪ್ರಕರಣ, ಈ ಎಲ್ಲ ಪ್ರಕರಣಗಳಲ್ಲೂ ಕೂಡ ದ್ವೇಷದ ರಾಜಕಾರಣದಿಂದಾಗಿ ಅವ್ರ ಮೇಲೆ ತನಿಖೆಗಳಾಯ್ತು, ಅವ್ರ ಮೇಲೆ ಪ್ರಕರಣ ದಾಖಲಿಸಲಾಯಿತು ಅನ್ನೋದನ್ನ ಮನವರಿಕೆ ಮಾಡುವ ಪ್ರಯತ್ನದ ಭಾಗವಾಗಿ ಈ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿ ಇದು ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ. ಮತ್ತೊಂದು, ಸಿಬಿಐಗೆ ಏನಾದ್ರೂ ಕೊಡಿ ಅಂತ ಹೇಳಿ ರಾಜ್ಯಪಾಲರು ಶಿಫಾರಸ್ ಮಾಡ್ಬೋದಾ ಅಂದ್ರೆ, ನಾವು ಈ ಹಿಂದಿನ ಪ್ರಕರಣಗಳನ್ನ ನೋಡೋದಾದ್ರೆ ಪಶ್ಚಿಮ ಬಂಗಾಳದಲ್ಲಿ ನಡೆದಂತಹ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಪ್ರಕರಣವನ್ನ ನೀವು ಸಿಬಿಐ ತನಿಖೆಗೆ ಕೊಡೋದಾದ್ರೆ ಆ ರಾಜ್ಯ ಸರ್ಕಾರದ ಅನುಮತಿಯನ್ನ ತೆಗೆದುಕೊಳ್ಬೇಕು. ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನು ನಡೆಸಿ ಅನುಮತಿಯನ್ನು ಕೊಡಬೇಕು, ಆಗ ಮಾತ್ರ ಸಿಬಿಐ ಎಂಟರ್ ಆಗ್ಬೋದು ಅನ್ನೋದನ್ನ ಹೇಳಿದೆ. ಸಿ ಎಸ್ಪೆಷಲಿ ಇಂತಹ ಕೇಸಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧವೇ ಆರೋಪ ಇದ್ದ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರ ಅನುಮತಿಯನ್ನ ಕೊಡಬೇಕಾಗುತ್ತೆ. ಆ ದೃಷ್ಟಿಯಿಂದ ಬಹುತೇಕ ಸಿಬಿಐ ತನಿಖೆಗೆ ಕೊಡುವಂತಹ ಸಾಧ್ಯತೆ ಕಡಿಮೆ. ಆದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವುದನ್ನ ಅವರು ಸಾಕ್ಷ್ಯಗಳನ್ನ ಆಧರಿಸಿ ತೀರ್ಮಾನವನ್ನ ಮಾಡ್ತಾರೆ. ಒಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂತಾನೆ ಅಂದ್ಕೊಳ್ಳಿ, ಈಗಾಗಲೇ ಶುರು ಆಗಿದೆ ಅಹಿಂದ ಚಳುವಳಿ, ಶುರು ಆಗ್ಬಿಟ್ಟಿದೆ ಸಂಘಟನೆ. ಕೆಲವರೆಲ್ಲ ಈಗ ನಿನ್ನೆ ಸುದ್ದಿಗೋಷ್ಠಿ ಕೂಡ ಮಾಡಿದ್ದಾರೆ, ವೆಂಕಟೇಶ್ ಗೌಡ್ರು ಅವರು ಇವರೆಲ್ಲ ಕೂತು ಪ್ರೆಸ್ ಮೀಟ್ ಮಾಡಿ ಸುಮ್ಮನೆ ಇರಲ್ಲ ನಾವು ಅನ್ನುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಕುರುಬರ ಸಂಘ, ಮತ್ತೊಂದು ಕಡೆ ಅತಿ ಶೋಷಿತ ಹಾಗೂ ಹಿಂದುಳಿದ ವರ್ಗಗಳ ಸಂಘಟನೆ, ಇವರೆಲ್ಲರೂ ಎದ್ದು ನಿಂತು ಬಿಟ್ಟಿದ್ದಾರೆ ಈಗ. ಅಂದ್ರೆ ಮತ್ತೆ ಶಿವಲಿಂಗೇಗೌಡರು ಹೇಳಿದ್ ನೀವು ಗಮನಿಸಿದ್ರಲ್ಲ, ರಕ್ತ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು ಅವರು ಸಿದ್ದರಾಮಯ್ಯ ವಿರುದ್ಧ ಏನಾದ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ. ಅಂದ್ರೆ ಒಂದ್ ರೀತಿ ರಾಜ್ಯದಲ್ಲಿ ಈ ಬೆಂಕಿ ಹತ್ಕೊಂಡು ಹುರಿಯೋದು ಅಂತಾರಲ್ಲ, ಆ ರೀತಿಯ ಹೋರಾಟಗಳು ಆರಂಭ ಆಗುತ್ತೆ. ಸಿದ್ದರಾಮಯ್ಯನವರ ಪರವಾಗಿ ದೊಡ್ಡ ಹೋರಾಟ, ಕಾನೂನಿನ ಸಂಘರ್ಷ ಖಂಡಿತವಾಗಿಯೂ ನಡೆಯುತ್ತೆ. ಅದಕ್ಕೆ ಬೇಕಾದಂತ ಎಲ್ಲ ವೇದಿಕೆ ಸಿದ್ಧವಾಗಿದೆ. Number one. ಇನ್ನು ಕಾನೂನಾತ್ಮಕವಾಗಿ ನೋಡೋದಾದ್ರೆ, ಸಿ ಸಿದ್ದರಾಮಯ್ಯನವರ ಜೊತೆ ಒಂದು ವೇಳೆ ಅವರ ಹೈಕಮಾಂಡ್ ಗಟ್ಟಿಯಾಗಿ ನಿಂತಿದ್ದೇ ಆದ್ರೆ ಆಗ ಕಾನೂನಿನ ಮೂಲಕವೂ ಉತ್ತರವನ್ನು ಕೊಡ್ಬೋದು, ರಾಜಕೀಯವಾಗಿಯೂ ಉತ್ತರವನ್ನು ಕೊಡ್ಬೋದು. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡದ ಹಾಗೆ, ಅಂದ್ರೆ ಈಗ ರಾಜೀನಾಮೆ ಪ್ರಶ್ನೆ ಯಾವಾಗ ಬರುತ್ತೆ ಅಂದ್ರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇದ್ದ ಹಾಗೆ ನೀವು ನೈತಿಕ ನೆಲೆಗಟ್ಟಿನಲ್ಲಿ ರಾಜೀನಾಮೆಯನ್ನು ಕೊಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಆದ್ರೆ ಸಿದ್ದರಾಮಯ್ಯನವರು ಏನ್ ಡಿಫೆಂಡ್ ಮಾಡ್ಬೋದು? ಇದು ರಾಜಕೀಯ ದ್ವೇಷ, ರಾಜಕೀಯ ದುರುದ್ದೇಶ, ಹೀಗಾಗಿ ನನ್ನ ವಿರುದ್ಧ ಈ ಪಿತೂರು ನಡೆದಿದೆ, ಇದಕ್ಕೆ ನಾನು ರಾಜೀನಾಮೆ ಕೊಡಲ್ಲ ಅಂತ ಅವರು ಕೂಡ ಒಂದು ರೀತಿ ಭಂಡತನದ ನಡೆಯನ್ನು ಮುಂದಿಡ್ಬೋದು ರಾಜಕೀಯವಾಗಿ. ರಾಜಕೀಯವಾಗಿ ಭಂಡತನದ ನಡೆಯನ್ನ ಕೆಲವು ಬಾರಿ ಹಲವು ರಾಜಕಾರಣಿಗಳು ಮುಂದಿಟ್ಟಿದ್ದಾರೆ. ಉದಾಹರಣೆಗೆ ಕೇಜ್ರಿವಾಲ್ ಜೈಲಿಗೆ ಹೋದ್ರೂ ಕೂಡ ಅವ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿಲ್ಲ. ಅಂತಹ ಸಾಧ್ಯತೆ ಖಂಡಿತವಾಗಿಯೂ ನಿಚ್ಚಳವಾಗಿದೆ. ಆದ್ರೆ ಹೈಕಮಾಂಡ್ ಗಟ್ಟಿಯಾಗಿ ನಿಲ್ಬೇಕು.
ಅದರ್ವೈಸ್ ನೈತಿಕವಾಗಿ ರಾಜೀನಾಮೆ ಕೊಡಬೇಕಾಗುತ್ತೆ. ಉದಾಹರಣೆಗೆ ಯಡಿಯೂರಪ್ಪನವರು, ಸಿ ಅವ್ರದ್ದು ಡೈರೆಕ್ಟ್ ಆಗಿ ಚೆಕ್ಕಲ್ಲಿ ಹಣವನ್ನ ಪ್ರೇರಣಾ ಟ್ರಸ್ಟ್ಗೆ ಪಡೆದಂತ ಆಪಾದನೆ, ಸೊ ಅವರ ಸಹಿ ಇತ್ತು ಅನ್ನುವಂಥದ್ದು ಇವೆಲ್ಲ ಇತ್ತು. ಹೀಗಾಗಿ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಅಷ್ಟೇ ತಗೊಂಡ್ರು ಕೂಡ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಮತ್ತು ಅವರ ಹೈಕಮಾಂಡ್ ಯಡಿಯೂರಪ್ಪನವ್ರ ಜೊತೆ ನಿಲ್ಲದೇ ಇದ್ದ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಡಬೇಕಾಯ್ತು. ಈಗ ಕಾಂಗ್ರೆಸ್ ಹೈಕಮಾಂಡ್ ಯಾವ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಸಿದ್ದರಾಮಯ್ಯನವರ ಜೊತೆ ನಿಲ್ಲುತ್ತೆ, ಅದನ್ನ ಆಧರಿಸಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೋ ಇಲ್ವೋ ಅನ್ನೋದು ತೀರ್ಮಾನ ಆಗುತ್ತೆ. ಅದೇ ಕಾರಣಕ್ಕಾಗಿ ಈಗ ಎಲ್ಲ ಸಂಘಟನೆಗಳು ಎದ್ದು ನಿಂತಿರೋದು ಸಿದ್ದರಾಮಯ್ಯನವರ ಪರವಾಗಿ. ಒಂದ್ ವೇಳೆ ಹೈಕಮಾಂಡ್ ಏನಾದ್ರೂ ಜೊತೆಗೆ ನಿಲ್ಲದೆ ಹೋದ್ರೆ ರಾಜ್ಯಾದ್ಯಂತ ಈಗ ಶಿವಲಿಂಗೇಗೌಡರು ಹೇಳಿದ್ರಲ್ಲ, ಅಂಥದ್ದೊಂದು ಕ್ರಾಂತಿಗೆ ಬೇಕಾದಂತ ವೇದಿಕೆಯನ್ನ ಸಿದ್ಧ ಮಾಡಿಕೊಂಡಿದ್ದಾರೆ. ಒಂದು ಸಾಕ್ಷಿಗಳನ್ನ ಆಧರಿಸಿ ರಾಜ್ಯಪಾಲರು ತೀರ್ಮಾನವನ್ನು ಮಾಡ್ತಾರೆ. ನೇರವಾದ ಭಾಗಿದಾರಿಕೆ ಸಿದ್ದರಾಮಯ್ಯನವ್ರದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಪರೋಕ್ಷವಾಗಿದ್ರು ಕೂಡ ಈಗಾಗಲೇ ಅವರು ನ್ಯಾಯಾಂಗ ತನಿಖೆಗೆ ಸ್ವತಃ ರಾಜ್ಯ ಸರ್ಕಾರವೇ ಕೊಟ್ಟಿರೋದ್ರಿಂದ ರಾಜ್ಯ ಸರ್ಕಾರದ ಅಡಿಯಲ್ಲೇ ಇರುವಂತಹ ಸಂಸ್ಥೆಗಳು ತನಿಖೆ ಮಾಡೋದಕ್ಕಿಂತ, ಆ ಪೊಲೀಸರು ತನಿಖೆ ಮಾಡೋದಕ್ಕಿಂತ ರಾಜ್ಯ ಸರ್ಕಾರವನ್ನ ಯಾವುದೇ ರೀತಿಯಲ್ಲೂ ಆಶ್ರಯಿಸಿದಂತಹ, ರಾಜ್ಯ ಸರ್ಕಾರದ ಪ್ರಭಾವಕ್ಕೆ ಒಳಗಾಗದಂತಹ ಸಂಸ್ಥೆಗಳು ತನಿಖೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬಹುದು. ಆ ಸಾಧ್ಯತೆ ಇದೆ. ಈಗ ಲೋಕಾಯುಕ್ತ ಒಂದು ಸ್ವಾಯತ್ತ ಸಂಸ್ಥೆ, ಅದು ತನಿಖೆ ಮಾಡ್ಲಿ ಅನ್ನುವ ತೀರ್ಮಾನಕ್ಕೆ ಬಂದ್ರೆ ಆ ಹಿನ್ನೆಲೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬಹುದು. ಅದೊಂದು ಸಾಧ್ಯತೆ ಇದೆ. ರಾಜಕೀಯವಾಗಿಯೂ ಕೂಡ ಪ್ರಭಾವಗಳಿರುತ್ತೆ. ರಾಜಕೀಯ ಹಿನ್ನೆಲೆಯಲ್ಲೂ ಇಂಥ ತೀರ್ಮಾನಗಳಾಗುತ್ತೆ. ಹಂಸರಾಜ್ ಭಾರದ್ವಾಜ್ ಈ ಹಿಂದೆ ಅಂತಹ ನಡೆಯನ್ನ ಮುಂದಿಟ್ಟಿದ್ದನ್ನ ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಅದನ್ನ ಆಧರಿಸಿಯೇ ತೀರ್ಮಾನ ಆಗುತ್ತೆ. ರಾಜಕೀಯವಾಗಿ ನೋಡೋದೇ ಆದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದು. ಆಗ ಹೋರಾಟ, ಕಾನೂನಿನ ಸಂಘರ್ಷ, ಹೇಳಿದ್ರಲ್ಲ ಕ್ರಾಂತಿ, ಎಲ್ಲವೂ ಕೂಡ ಸಾಧ್ಯತೆ ಇದೆ. ನಿಮ್ಮ ಪ್ರಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾ? ಕೊಟ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾ? ಇದರಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ, ಅಕ್ರಮ ಮಾಡಿದ್ದಾರೆ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.